ಪ್ರಿಯ ವೀಕ್ಷಕರೇ, Story Sambhrama YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಇಂದಿನ ವಿಡಿಯೋದಲ್ಲಿ ಗಂಗಾಪುರ ಹಳ್ಳಿಯಲ್ಲಿ ನಡೆದ ವಿಚಿತ್ರ ಘಟನೆಯ ಬಗ್ಗೆ ತಿಳಿಸುತ್ತಿದ್ದೇನೆ. ಹೌದು, 12 ವರ್ಷದ ಬಾಲಕಿಗೆ ಏನಾಗಿತ್ತು, ಅಷ್ಟಕ್ಕೂ ವೈದ್ಯರು ಹೇಳಿದ್ದೇನು, ಇದೆಲ್ಲದರ ಸಂಪೂರ್ಣ ಘಟನೆಯ ಬಗ್ಗೆ ತಿಳಿಯುವುದಕ್ಕಿಂತ ಮುಂಚಿತವಾಗಿ ನಾವು ನೀಡಿದ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋಗೊಂದು ಲೈಕ್ನ ಮಾಡಿ ಮತ್ತು ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು, ರಾಘವಿ ಎಂಬ 12 ವರ್ಷದ ಬಾಲಕಿಯು ತಮ್ಮ ಮನೆಯ ಹತ್ತಿರದಲ್ಲಿ ಚೆನ್ನಾಗಿ ಆಟವಾಡುತ್ತಾ ಕೆಲಸಗಳನ್ನು ಮಾಡುವುದು ಇತ್ಯಾದಿ ಕೆಲಸದಲ್ಲಿ ತೊಡಗಿರುತ್ತಾಳೆ. ಆದರೆ ಕಳೆದ 2 ದಿನಗಳಿಂದ ಅವಳ ಶರೀರದಲ್ಲಿ ಅಪರೂಪದ ಬದಲಾವಣೆಗಳು ಕಾಣತೊಡಗಿದ್ದವು. ಅವಳ ಹೊಟ್ಟೆ ಸ್ವಲ್ಪ ಉಬ್ಬಿದಂತೆ, ಹೊಟ್ಟೆ ನೋವು, ತಲೆನೋವು, ಅನಾರೋಗ್ಯ ಹೆಚ್ಚಾಗಿತ್ತು ಮತ್ತು ಊಟ ಮಾಡದೆ ಆಗಾಗ ದಣಿವಿನಿಂದ ಕೂಳುತ್ತಿದ್ದಳು. ಕೆಲವೊಮ್ಮೆ ನಿದ್ದೆ ಮಾಡದೆ ರಾತ್ರೋರಾತ್ರಿ ಎದ್ದು ಕಣ್ಣೀರಿಡುತ್ತಿದ್ದಳು. ವೀಕ್ಷಕರೇ, ಇವುಗಳನ್ನೆಲ್ಲ ಗಮನಿಸಿದ ಊರಿನ ಜನರು ಇಲ್ಲದ ಊಹಾಪೋಹಗಳನ್ನು ಇಡತೊಡಗಿದರು. ಈ ಹುಡುಗಿಗೆ ಪೂರ್ವಜರ ಶಾಪ ಇರಬೇಕು ಮತ್ತು ಆತ್ಮದ ಕಣ್ಣುಗಳು ಈ ಹುಡುಗಿಯ ಮೇಲೆ ಬಿದ್ದಿರಬೇಕು ಎಂದು ಹೇಳತೊಡಗಿದರು. ಇದನ್ನೆಲ್ಲವನ್ನು ಬಿಟ್ಟು ಭೂತಬಾಧೆ ಇರಬೇಕೆಂದು ಊರಿನ ಜನರು ನಿರ್ಧರಿಸಿದರು. ಬಳಿಕ ಕೆಲ ಹಿರಿಯರು ನಮ್ಮ ಹಳ್ಳಿಯ ಪಾಳ್ಯದ ಹತ್ತಿರ ಹೋದರೆ ಶಾಪ ಹಿಡಿಯುತ್ತದೆ, ಇನ್ನು ಕೆಲವರು ಈಕೆಗೆ ಎದೆನೋವು ಎಂದರೆ ಇವಳಿಗೆ ಮಾಂತ್ರಿಕರು ಏನೋ ಮಾಡಿದ್ದಾರೆ ಮತ್ತು ಹಿಂದೆ ಈ ಹಳ್ಳಿಯಲ್ಲಿ ಇದೇ ರೀತಿಯಾದ ಅನೇಕ ಘಟನೆಗಳು ಕೂಡ ನಡೆದಿವೆ ಎಂದು ತಮಗೆ ಬಂದಂತೆ ಮಾತನಾಡತೊಡಗಿದರು. ಬಳಿಕ ಈ ಮಾತುಗಳನ್ನು ಕೇಳಿಕೊಂಡ ರಾಘವಿ ತಾಯಿ ಈ ನಂಬಿಕೆಗಳನ್ನು ನಂಬಲಿಲ್ಲ. ತಾಯಿಯು ವೈದ್ಯರ ಕಡೆ ಹೋದರೆ ಸರಿ ಹೋಗುತ್ತೆ ಎಂದು ನಿರ್ಧರಿಸಿದಳು. ಆದರೆ ಊರಿನವರು ವೈದ್ಯರು ಯಾವಾಗಲೂ ಭೂತವನ್ನು ನಂಬಲ್ಲ ಎಂದು ಅವಳನ್ನು ತಡೆ ಹಿಡಿಯಲು ಯತ್ನಿಸಿದರು. ಆದರೂ ಇದನ್ನು ಲೆಕ್ಕಿಸದೆ ತಾಯಿ ತಮ್ಮ ಮಗಳೊಂದಿಗೆ ಹತ್ತಿರ ನಗರ ವೈದ್ಯಾಲಯಕ್ಕೆ ಹೋದರು. ಅವಾಗ ಅಲ್ಲಿ ನಡೆದಿರುವ ಆಘಾತವನ್ನು ಹಳ್ಳಿಯವರು ಕೇಳಿ ಬೆಚ್ಚಿ ಬಿದ್ದರು. ಹೌದು ಪ್ರಿಯ ವೀಕ್ಷಕರೇ, ವೈದ್ಯರು ಹೇಳಿದ ಸತ್ಯ ಊರನ್ನೇ ಬೆಚ್ಚಿ ಬೀಳಿಸಿತು. ವೈದ್ಯರು ಆಸ್ಪತ್ರೆಯಲ್ಲಿ ಪೂರ್ಣ ಪರೀಕ್ಷೆ ನಡೆಸಿ ಇವಳಿಗೆ ಇರುವ ಲಕ್ಷಣಗಳನ್ನು ಕಂಡುಕೊಂಡರು. ಹೌದು, ಪ್ರಮುಖವಾಗಿ ವೈದ್ಯರು 3 ಪರೀಕ್ಷೆಗಳನ್ನು ನಡೆಸಿದರು. ರಕ್ತ ಪರೀಕ್ಷೆ, ಆರೋಗ್ಯ ಪರೀಕ್ಷೆ, ಹೆಲ್ತ್ ಸ್ಕ್ಯಾನ್, ಇನ್ನು ಮೂರನೇದಾಗಿ ಹಾರ್ಮೋನ್ ಪರೀಕ್ಷೆ ಅಂದರೆ ಹಾರ್ಮೋನಲ್ ಅನಾಲಿಸಿಸ್. ವೀಕ್ಷಕರೇ, ವೈದ್ಯರು ಈ ಪರೀಕ್ಷೆಗಳನ್ನು ನಡೆಸುತ್ತಿರುವಾಗ ತಾಯಿ ಒಂದು ಸಾಮಾನ್ಯ ಕಾಯಿಲೆ ಎಂದು ಊಹಿಸಿದ್ದಳು. ಆದರೆ ಪರೀಕ್ಷೆಯ ವರದಿ ನಂತರ ವಿಚಿತ್ರವಾಯಿತು. ಹೌದು, ವೈದ್ಯರು ಹೇಳಿದರು, ನಿಮ್ಮ ಮಗಳ ದೇಹದಲ್ಲಿ ಅಪರೂಪದ ಬೆಳವಣಿಗೆ ಕಂಡು ಬಂದಿದೆ, ಇದು ಸಾಮಾನ್ಯ ಸಮಸ್ಯೆಯಲ್ಲ ಎಂದು ಹೇಳಿದರು. ಬಳಿಕ ಈ ಮಾತುಗಳನ್ನು ಕೇಳಿದ ತಾಯಿಯು ಬೆಚ್ಚಿ ಬಿದ್ದಳು. ಇದು ಸಕ್ಕರೆ ಕಾಯಿಲೆಯೇ ಅಥವಾ ಮೂಳೆ ಸಮಸ್ಯೆಯಿಂದ ಬಳಲುತ್ತಿದ್ದಾಳಾ ಎಂದು ಕೇಳಿದಳು. ವೈದ್ಯರು ತಲೆ ಕೆಳಗೆ ಮಾಡಿ, ಇದು ಅದಕ್ಕಿಂತಲೂ ವಿಚಿತ್ರ, ಇಂತಹ ಪ್ರಕರಣಗಳು ಶತಮಾನಕ್ಕೆ ಕೇವಲ 10% ಮಂದಿಗೆ ಮಾತ್ರ ಉಂಟಾಗುತ್ತವೆ. ನೀವೇನು ತಲೆ ಕೆಡಿಸಿಕೊಳ್ಳುವ ಅಗತ್ಯವಿಲ್ಲ, ಇದು ನಿಜವಾದ ಗರ್ಭಧಾರಣೆಯಂತೂ ಅಲ್ಲ, ಆದರೆ ತೀವ್ರ ಅನಾರೋಗ್ಯದಿಂದ ಗರ್ಭಿಣಿಯ ಲಕ್ಷಣಗಳಂತೆ ಕಾಣಬಹುದು. ಈ ಕಾಯಿಲೆಯು ಭಾರತದಲ್ಲಿ 0.001% ಜನರಿಗೆ ಮಾತ್ರ ಉಂಟಾಗುವ ಅಪರೂಪದ ಸಮಸ್ಯೆ ಎಂದು ತಾಯಿಗೆ ತಿಳುವಳಿಕೆಯಿಂದ ಚೆನ್ನಾಗಿ ತಿಳಿಸಿದರು. ಬಳಿಕ ಈ ಸುದ್ದಿ ಕೇಳಿದ ತಾಯಿಯು ಸ್ವಲ್ಪ ಬೆಚ್ಚಿ ಬಿದ್ದರು. ಮನಸ್ಸಿನಲ್ಲೇ ಹಳ್ಳಿಯ ಜನ ಈ ಸತ್ಯವನ್ನು ನಂಬಲು ಸಾಧ್ಯವಿಲ್ಲ, ಈಗ ಭೂತ ಶಾಪ ಎಂಬ ಮಾತುಗಳನ್ನು ನಂಬುತ್ತಾರೆ ಎಂದು ಭಯದಿಂದ ಮಗಳೊಂದಿಗೆ ಊರಿಗೆ ಮರಳಿದಳು. ಅವಾಗ ವೀಕ್ಷಕರೇ, ಈ ಮಾತುಗಳನ್ನು ಕೇಳಿದ ಹಳ್ಳಿಯ ಜನರು ಇದು ವೈದ್ಯಕೀಯ ಸಮಸ್ಯೆ ಅಲ್ಲ, ಶಾಪವೇ ಸರಿ ಎಂದು ಅವಳನ್ನು ಟೀಕಿಸುತ್ತಾ ಮಾತನಾಡಿದರು. ಇವಳ ಮೇಲೆ ಪಾಳೆಯದ ಆತ್ಮದ ಕಣ್ಣು ಬಿದ್ದಿದೆ, ನಾವು ಈಗಲೇ ಪೂಜ್ಯವನ್ನು ಮಾಡಬೇಕು ಎಂದು ಹೇಳಿ ರಾಘವಿಯ ಮನೆಯ ಮುಂದೆ ಹೋಮ ಹವನ ನಡೆಸಲು ತಯಾರಿ ಮಾಡಿದರು. ಬಳಿಕ ಸಿಟ್ಟಿಗೆದ್ದ ರಾಘವಿಯ ತಾಯಿಯು, ನನ್ನ ಮಗಳು ಯಾವ ಶಾಪಕ್ಕೂ ಒಳಗಾಗಿಲ್ಲ, ವೈದ್ಯರು ಹೇಳಿದ್ದಾರೆ, ಇದು ವೈದ್ಯಕೀಯ ಸಮಸ್ಯೆ ಎಂದು ಊರಿನವರ ಮುಂದೆ ನಿಂತು ಹೇಳಿದಳು ಮತ್ತು ವೈದ್ಯರು ನೀಡಿದ ವರದಿಗಳನ್ನು ಊರಿನ ಮುಂದೆ ಸಂಪೂರ್ಣವಾಗಿ ವಿವರಿಸಿದಳು. ಆದರೆ ಈ ಮಾತುಗಳನ್ನು ಊರಿನ ಜನರು ನಂಬಲೇ ಇಲ್ಲ. ಹಾಗೆ ಹೀಗೆ 2 ದಿನಗಳು ಕಳೆಯುತ್ತಾ ಹೋದಿತು. ಮೂರನೇ ದಿನ ಊರಿನ ಮೂರ್ನಾಲ್ಕು ಜನರು ರಾಘವಿಯ ಮನೆಯನ್ನು ಹೊರಗಿನಿಂದ ನೋಡುತ್ತಾ ಅವರಲ್ಲಿ ಒಬ್ಬನಿಗೆ ತಲೆನೋವು, ಇನ್ನೊಬ್ಬಳಿಗೆ ಹೊಟ್ಟೆ ನೋವು ಆಯಿತು. ಅವಾಗ ಹಳ್ಳಿಯ ಜನರು ಇದು ಶಾಪದ ಪ್ರಭಾವ ಎಂದು ಭಯಗೊಂಡರು. ಆದರೆ ರಾಘವಿಯವರ ತಾಯಿ, ನೀವೇ ಒತ್ತಡಕ್ಕೆ ಒಳಗಾಗಿ ನಿಮ್ಮ ನಂಬಿಕೆಯನ್ನು ಕಳೆದುಕೊಂಡು ಸಮಸ್ಯೆಯನ್ನು ಎದುರಿಸುತ್ತಿದ್ದೀರಿ ಎಂದು ಹೇಳಿದಳು. ಬಳಿಕ ಈ ಬಗ್ಗೆ ಎಚ್ಚೆತ್ತುಕೊಂಡ ಊರಿನ ಜನರು ನಾವು ವೈದ್ಯರನ್ನು ಕೇಳೋಣ ಎಂದು ತೀರ್ಮಾನಿಸಿದರು. ಬಳಿಕ ಊರಿನ ಪ್ರಮುಖ ಜನರು ವೈದ್ಯರನ್ನು ಕರುಹಿಸಿ ಕೇಳಿದರು. ಆಗ ವೈದ್ಯರು ಸಂಪೂರ್ಣವಾಗಿ ವಿವರಿಸಿದರು. ನಿಮ್ಮ ನಂಬಿಕೆಗಳಿಂದ ನೀವು ಭಯಪಟ್ಟು ತಲೆನೋವು, ಹೊಟ್ಟೆನೋವು ಅನುಭವಿಸುತ್ತಿದ್ದೀರಿ. ರಾಘವಿ ಕೂಡ ತೀರಾ ಅನಾರೋಗ್ಯದ ಸಮಸ್ಯೆಯಿಂದ ಬಳಲುತ್ತಿದ್ದಾಳೆ. ಇದಕ್ಕೆ ಯಾವುದೇ ಭೂತ ಅಥವಾ ಶಾಪದ ಸಂಬಂಧವಿಲ್ಲವೆಂದು ಹೇಳಿದರು. ಈ ವಿಚಾರವನ್ನು ತಿಳಿದುಕೊಂಡ ಹಿರಿಯರು ತಮ್ಮ ತಪ್ಪುಗಳನ್ನು ಅರಿತುಕೊಂಡು ರಾಘವಿಯ ತಾಯಿಯ ಕಡೆಗೆ ಕ್ಷಮೆ ಕೇಳಿದರು. ವೀಕ್ಷಕರೇ ನೋಡಿ, ರಾಘವಿ ತಾಯಿ ಯಾವುದೇ ಭೂತ ಪ್ರೇತಗಳು ನಂಬದೆ ತನ್ನ ಮಗಳಿಗೆ ಆದ ಸಮಸ್ಯೆಗಳನ್ನು ಬಗೆಹರಿಸಿಕೊಂಡಳು. ನಮ್ಮ ಸಮಾಜಕ್ಕೆ ಈ ಘಟನೆಯ ಪಾಠವೇನೆಂದರೆ, ಯಾವುದೇ ವ್ಯಕ್ತಿಗಳು ಹೇಳುವ ಮಾತುಗಳ ಬಗ್ಗೆ ತಲೆಕೆಡಿಸಿಕೊಳ್ಳಬಾರದು. ಜೀವನದಲ್ಲಿ ನಿಮ್ಮ ನಂಬಿಕೆಗಳು ನಿಮ್ಮನ್ನು ಉಳಿಸಬಹುದು. ವೀಕ್ಷಕರೇ, ಇದಾಗಿತ್ತು ಈ ಒಂದು ಸ್ಟೋರಿಯ ಬಗ್ಗೆ ಸಂಪೂರ್ಣ ಮಾಹಿತಿ. ವಿಡಿಯೋ ಇಷ್ಟವಾಗಿದ್ದರೆ ವಿಡಿಯೋಗೊಂದು ಲೈಕ್ನ ವ್ಯಕ್ತಪಡಿಸಿ. Thanks for watching. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.